ನೀವೆಲ್ಲ ಇಲ್ಲಿ ಗೋಪಾಲ್ ವಾಜಪೇಯಿಯವರ ಮತ್ತು ನಾನು ಬರೆದ ಕೆಲವು ರಂಗ ಗೀತೆಗಳನ್ನು ಕೇಳಿ ಆನಂದಿಸೋದಕ್ಕೆ ನೀವು ಬಂದಿದ್ದೀರಿ. ಸೊ ಮಧ್ಯದಲ್ಲಿ ಮಾತಾಡಿ ನಿಮ್ಮ ಸಂಗೀತವನ್ನು ಆಸ್ವಾದಿಸುವ ನಿಮ್ಮ ರಸಯಾನ ರಸ ಪ್ರಯಾಣದಲ್ಲಿ ನಾನು ಅಡ್ಡಿಯಾಗೋದಕ್ಕೆ ನನಗೆ ಇಷ್ಟ ಇಲ್ಲ. ಈ ಥರದ ಒಂದು ಕಾರ್ಯಕ್ರಮವನ್ನು ರೂಪಿಸಿ ಮಾಡಬೇಕು ಎನ್ನುವುದು Ramachandra Hadapad ಅವರ ತುಂಬ ಬಹಳ ಹಿಂದಿನ ದಿನದ ಆಸೆಯಾಗಿತ್ತು. ಸೊ ಅದಕ್ಕೆ ಅವರು ಅವಿರತದ ಗೆಳೆಯರ ಸಹಾಯವನ್ನು ಮತ್ತು ದೃಶ್ಯಕಾವ್ಯ ಗೆಳೆಯರ ಸಹಾಯವನ್ನು ಕೇಳಿದರು. ನಾನು ಗೋಪಾಲ್ ವಾಜಪೇಯಿ ನಾನು ಮೊದಲು ಒಪ್ಪಿರಲಿಲ್ಲ. ಇದೊಂದು ಎರಡು ವರ್ಷದಿಂದ ಅವರು ಈ ಈ ಪ್ರಪೋಸಲನ್ನು ನನ್ನ ಹತ್ರ ಚರ್ಚೆ ಮಾಡ್ತಾಯಿದ್ರು. ನಾನು ಸಂಕೋಚದಿಂದ ಬೇಡ, ಹೇಗೂ ಹಾಡುಗಳು ಈಗಂತ ಈಗಂತೂ ಎಲ್ಲ ನಾಟಕದ ಹಾಡುಗಳು ಕೂಡ ಸಿ ಡಿ ರೂಪಗಳಲ್ಲಿ ಎಲ್ಲ ಸಿಗ್ತಾ ಇರೋದ್ರಿಂದ ಮತ್ತು ಹಲವು ಅನೇಕ ನಾಟಕಗಳು ನನ್ನ ಇನ್ನೂ ನಾಟಕಗಳ ಪ್ರದರ್ಶನಗಳನ್ನು ಕಾಣ್ತಾ ಇರೋದ್ರಿಂದ ಹಾಗಾಗಿ ಈ ಥರದ ಒಂದು ಕಾರ್ಯಕ್ರಮದ ಅವಶ್ಯಕತೆ ಇಲ್ಲ ಅಂತ ನಾನು ಮುಂದಾಗ್ತಾ ಬಂದೆ. ಕೊನೆಗೆ Ramachandra Hadapad ಅವರು ಗೋಪಾಲ್ ವಾಜಪೇಯಿ ಅವರ ಹೆಸರನ್ನು ತಗೊಂಬಂದರು. ನಾನು ವಿದ್ಯಾರ್ಥಿಯಾಗಿದ್ದಾಗ ಮತ್ತು ರಂಗಭೂಮಿಯಲ್ಲಿ ನಾನು ಹಾಡುಗಳನ್ನು ಕೇಳ್ತಾ ಇದ್ದಾಗ ಇಂಥ ಹಾಡುಗಳನ್ನು ಬರೆದರೆ ಹೀಗೆ ಇಂಥ ಹಾಡು ಬರೀಬೇಕು ಅನ್ನುವಷ್ಟು ಹಾಡಿನ ಬಗ್ಗೆ ಮೋಹವನ್ನು ಹುಟ್ಟಿಸಿದ ಕವಿ ಗೋಪಾಲ್ ವಾಜಪೇಯಿ ಅವರು. ಆಗ್ತಾನೆ ನಾವು ಎಂಬತ್ತ ಆರರಲ್ಲಿ ಬೆಂಗಳೂರಿಗೆ ಬಂದು ಸಿ ಜಿ ಕೆ ಅವರ ಗರಡಿಯಲ್ಲಿ ರಂಗಭೂಮಿ ಈ ಕಲಾಕ್ಷೇತ್ರದ ಒಳಗೆ ಕಾಲಿಟ್ಟು ಆ ರಂಗ ಸೃಷ್ಟಿಸುವಂಥ ಅನೇಕ ಮಾಯೆಗಳಿಗೆ ನಾವು ತೆರೆದುಕೊಳ್ತಾ ಇದ್ದಾಗ ರಂಗಸಂಗೀತ ನನ್ನ ಒಳಗೆ ಪ್ರವೇಶಿಸಿ ನನಗಿನ್ನೂ ಚೆನ್ನಾಗಿ ನೆನಪು ದಾಖಲಾಗಿದ್ದು ನೆನಪಿದೆ. ಈ ಗೋಪಾಲ್ ವಾಜಪೇಯಿ ಅವರ ಅತ್ಯಂತ ಉತ್ಕಟವಾಗಿ ಬರೆದ, ಅದು ಧಾರವಾಡದ ಆ ದೇಸಿ ನುಡಿಯಲ್ಲಿ ಅವರು ನುಡಿದ ಆ ಪ್ರೇಮದ ಮತ್ತು ವಿರಹದ ಮತ್ತು ನಿರೀಕ್ಷೆಯ ಎಷ್ಟು ಎಷ್ಟೊಂದು ಹಾಡುಗಳು ನೀವೆಲ್ಲ ಕೇಳಿದಿರಿ. ಬಹುಶಃ ಗಿರೀಶ್ ಕಾರ್ನಾಡರ ಸುಮಾರು ನಾಟಕಗಳಿಗೆ ಗೋಪಾಲ್ ವಾಜಪೇಯಿಯವರು ಹಾಡುಗಳನ್ನು ಬರೆದುಕೊಟ್ರು. ಅದರಲ್ಲಿ ಅಂತೂ ನಾಗಮಂಡಲದ ಹಾಡುಗಳನ್ನು ಕೇಳಿ ಮೆಚ್ಚದೆ ಮತ್ತು ಸಂತೋಷಿಸದೇ ಇರುವಂಥ ಕನ್ನಡಿಗರು ರಂಗ ರಸಿಕರಿಲ್ಲ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಾಗಿ ಗೋಪಾಲ್ ವಾಜಪೇಯಿಯವರ ಆ ಜೊತೆಗೆ ಈ ರಂಗಗೀತೆಗಳನ್ನು ಸೇರಿಸಿ ಈ ಥರದ ಒಂದು ಕಾರ್ಯಕ್ರಮವನ್ನು ರೂಪಿಸ್ತೀವಿ ಅಂತ ಹೇಳಿದಾಗ ಗೋಪಾಲ್ ವಾಜಪೇಯಿಯವರನ್ನು ಅಷ್ಟು ಅಭಿಮಾನಿಸಿದ ಮತ್ತು ಅಷ್ಟು ಗೌರವಿಸ್ತಾ ಇದ್ದ ನಾನು ಅದನ್ನು ಅಂಥವರ ಜೊತೆ ಸೇರಿ ನನ್ನ ಹಾಡುಗಳು ಜೊತೆ ಜೊತೆಗೆ ಹಾಡು ಕೇಳೋದೇ ಅವರಿಗೆ ಸಲ್ಲಿಸುವ ನಾನು ಸಲ್ಲಿಸಬಹುದಾದ ಒಂದು ಕೃತಜ್ಞತೆ ಎನ್ನುವಂಥ ಒಂದು ಕಾರಣದಿಂದಾಗಿ ನಾನು ಈ ಕಾರ್ಯಕ್ರಮವನ್ನು ನಡೆಸೋದಕ್ಕೆ ಅವ್ರು ನಡೆಸ್ತೀವಿ ಅಂತಂದಾಗ ಅದಕ್ಕೆ ನನ್ನ ಸಮ್ಮತಿಯನ್ನು ಸೂಚಿಸಿದ್ದೆ. ಮತ್ತು ನಾನು ಸತೀಶ್ ಗೌಡರಲ್ಲಿ ಮತ್ತು ಎಲ್ಲ ಗೆಳೆಯರಲ್ಲಿ ಪದೇ ಪದೇ ವಿನಂತಿಸಿದ್ದೆ, ದಯಮಾಡಿ ಇವತ್ತು ಈ ಸಭಾವ ಕಾರ್ಯಕ್ರಮ ಭಾಷಣ ಇಂಥದ್ದು ಏನು ಇರೋದು ಬೇಡ, ನಾವು ಒಂದು ಎರಡು ಗಂಟೆಗಳ ಕಾಲ ರಂಗ ಸಂಗೀತವನ್ನು ಕೇಳಿ ಸಂತೋಷಿಸೋಣ ಅಂತ ನಾನು ಅವ್ರನ್ನ ವಿನಂತಿಸಿದ್ದೆ. ಆದರೂ ಕೆಲವು ಸಾರಿ ಅವರು ನಿಯಮಗಳನ್ನು ಉಲ್ಲಂಘಿಸೋದೇ ಜೀವನದ ಬಹಳ ಮುಖ್ಯವಾದಂಥ ಒಂದು ಲಕ್ಷಣ. ಅದು ಎಲ್ಲ ನಿಯಮಗಳನ್ನು ಉಲ್ಲಂಘಿಸಬೇಕು. ಹಾಗೆ ಉಲ್ಲಂಘಿಸಿದ್ರೇ ಉಲ್ಲಂಘನೆಯ ಕಾವ್ಯದ ಲಕ್ಷಣವೂ ಕೂಡ. ಸೊ ಹಾಗಾಗಿ ಅವರು ಇದನ್ನು ನನ್ನ ಮಾತನ್ನು ಮನ್ನಿಸದೆ ಈ ಮಾತಿನ ಅವಕಾಶ ಕೊಟ್ಟಿದ್ದಾರೆ. ಇಲ್ಲಿ ಗೆಳೆಯರು ಹೇಳಿದ ಒಂದೇ ಒಂದು ಮಾತಿನ ಕರೆಕ್ಷನ್ಸ್ ಇದೆ. ಏನು ಅಂತಂದರೆ, ಮಲೆಗಳಲ್ಲಿ ಮದುಮಗಳು ನಾಟಕವನ್ನು ನೋಡಿದವರ ಸಂಖ್ಯೆ ಅರವತ್ತು ಸಾವಿರ, ಅವರು ಇಪ್ಪತ್ತು ಸಾವಿರ ಅಂತ ಹೇಳಿದರು.
ನನಗೆ ಈ ಕಾರ್ಯಕ್ರಮ ಹೋದ ವರ್ಷ ಬಾಂಬೆಯಲ್ಲಿ ನಾನು ಕಬೀರ ಸಿನಿಮಾಕ್ಕೆ ಹಾಡೋಕ್ಕೋಸ್ಕರ ಕಬಡ್ಡಿ ಬಾಬು ಸರ್ ಅದರ ನಿರ್ದೇಶಕರು ಕರ್ಕೊಂಡೋಗಿದ್ರು. ಅಲ್ಲಿ ಭಾಳ ದಿನಗಳಿಂದ ನನಗೆ ಆಸೆ ಇತ್ತು ಕೆ ವೈ ಎನ್ ಸರ್ದೇ ಕೆ ವೈ ಎನ್ ಕವನ ಹಡಪದ್ ಗಾಯನ ಅಂತ ಟೈಟಲ್ಲು ಫಿಕ್ಸ್ ಮಾಡ್ಕೊಂಡಿದ್ದೆ ನಾನು ಒಂದು ಟೈಮಲ್ಲಿ. ಸೊ ಅದು ಹಾಗೆ ಉಳ್ಕೊಳ್ತು ಮನಸ್ಸಲ್ಲಿ. ಗೋಪಾಲ್ ವಾಜಪೇಯಿ ಸರ್ ಸಂಪರ್ಕ ಬಂದರು ನನಗೆ, ಅವ್ರ ಹಾಡುಗಳು ಕಬೀರಕ್ಕೆ ಹಾಡ್ತಾಯಿದ್ದೆ. ಸೊ ಒಂದು ರಾತ್ರಿ ನಾನು ಬಾಂಬೆಲಿ ಮಲ್ಕೊಂಡಾಗ ನಾನು ಹೊಳೆದಿದ್ದು, ಯಾಕೆ ಗೋಪಾಲ್ ವಾಜಪೇಯಿ ಸರ್ದು ಮತ್ತು ಕೆ ವೈ ಎನ್ ಸರ್ದು ಮರ್ಜ್ ಮಾಡಿ ನಾನು ಕಾರ್ಯಕ್ರಮ ಮಾಡಬಾರ್ದು. ಇದನ್ನು ನಾನು ಫಸ್ಟ್ ಶೇರ್ ಮಾಡಿದ್ದು ಸುಜಾತ ಅಕ್ಕನ ಹತ್ರ. ಸುಜಾತ ಅಕ್ಕರು ಇವಾಗ ಹೇಳಿದ್ರು, ಅದು ಒಂದು ದುಃಖದ ಕತೆ. ಅವರು ಇಲ್ಲ ಬಿಡಬೇಡ, ಇದನ್ನು ಹೇಗೆ ಒಪ್ಪಿಸ್ತೀಯ ಇಬ್ಬರು ಕವಿಗಳನ್ನು, ಈಗ ಗೋಪಾಲ್ ವಾಜಪೇಯಿ ಅವ್ರು ಎಲ್ಲಿದ್ದಾರೆ ಅಂತೇಳಿ ನನಗಂತೂ ಗೊತ್ತಿಲ್ಲ ಅಂದರು. ಇಲ್ಲ ಅದು ನನ್ನ ಜವಾಬ್ದಾರಿ ಅಕ್ಕ, ನೀವು ನನ್ನ ಜೊತೆಗಿರಿ ಅಂತ. ಸರಿಯಪ್ಪ ಮುಂದುವರ್ಸು ಅಂತಂದರು. ನಾನು ಒಂದೇ ಒಂದು ಸಣ್ಣ ಒಂದು ಟ್ರಿಕ್ಸು ಯೂಸ್ ಮಾಡಿದೆ. ಕೆ ವೈ ಎನ್ ಸರ್ನ ಕರೆದ್ಬಿಟ್ಟು, ಸರ್ ಒಂದು ಎರಡು ನಿಮಿಷ ಮಾತಾಡಬೇಕು ಬನ್ನಿ, ಈ ಥರ ಕಾರ್ಯಕ್ರಮ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ಸರ್, ಗೋಪಾಲ್ ವಾಜಪೇಯಿ ಅವರು ಒಪ್ಕೊಂಡಿದ್ದಾರೆ ಅಂತ ಹೇಳಿಬಿಟ್ಟೆ. ಗೋಪಾಲ್ ವಾಜಪೇಯಿ ಅವ್ರ ಹತ್ರ ಹೋಗಿ ಹೇಳಿದೆ, ಅವಿರತದವರು ಮತ್ತು ಕೆ ವೈ ಎನ್ ಸರ್ ಒಪ್ಕೊಂಡಿದ್ದಾರೆ ಅಂತ. ಒಂದು ಸತಿ ಸುಳ್ಳು ಹೇಳಿದೆ, ಯಾರೂ ಒಪ್ಕೊಂಡಿರಲಿಲ್ಲ ಆ್ಯಕ್ಚುಲಿ. ಈ ಕೆಲವು ಕೆಲವೊಮ್ಮೆ ಸುಳ್ಳಿಗಿರ್ತಕ್ಕಂಥ ಶಕ್ತಿ ಸತ್ಯಕ್ಕಿರಲ್ಲ. ಅದು ಕೆ ವೈ ಎನ್ ಸರ್ ಯಾವುದೋ ನಾಟಕದಲ್ಲಿ ಬರೆದಿದ್ದಾರೆ ಆ ಶಬ್ದ. ದಯವಿಟ್ಟು ತಪ್ಪಾದ್ರೆ ಕ್ಷಮಿಸಿ ಸರ್, ನಾನು ಸುಳ್ಳು ಹೇಳಿದೆ ಅಲ್ಲಿ. ಸೊ ಆ ಸುಳ್ಳು ಹೇಳಿಲ್ಲ ಅಂದ್ರೆ ಇಂಥ ಒಂದು ಅದ್ಭುತಗಳಿಗೆ ನಾನು ನಿಮ್ಮ ಜೊತೆ ಕೂತ್ಕೊಳ್ಳೋ ಸಂದರ್ಭ ಬರ್ತಿಲ್ಲ ಅನ್ಕೋತೇನೆ. ಸೊ ಒಂದೇ ಒಂದು ಮಾತು ಹೇಳಿದೆ ಸತೀಶ್ ಗೌಡ್ರಿಗೆ, ಸರ್ ನಂದೊಂದು ಮಹಾ ದೊಡ್ಡ ಆಸೆ ಇದೆ, ಯಾಕಂದರೆ ನಮ್ಗೆ ಈಗ ಇಷ್ಟೆಲ್ಲ ಸ್ಟೇಜು ಅದು ಇದು ಖರ್ಚು ಭಾಳ ಇರುತ್ತೆ. ಸತೀಶ್ ಸರ್ ಹತ್ರ ಹೇಳಿದೆ, ಸತ್ ಗೌಡ್ರೆ ನನಗೆ ಇದೊಂದು ಆಸೆ ಇದೆ, ಮಾಡೋಣ ಹೇಗಾದರೂ ಮಾಡಿ ಅಂತಂದರು. ಆಮೇಲೆ ಗೌಡ್ರಂದರು, ಇಲ್ಲ ನಾವು ಮೊನ್ನೆನೇ ಕೃಷ್ಣ ಸಂಧಾನ ನಾಟಕ ಮಾಡಿದ್ವಿ, ಹಡಪ ಕಷ್ಟ ಆಗುತ್ತೆ ಬಜೆಟ್ಟು. ಅವಾಗ ಮತ್ತೆ ಕನ್ನಡ ಸಂಸ್ಕೃತಿ ಇಲಾಖೆ ಹತ್ರ ದಯಾನಂದ್ ಸರ್ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ರು ಎಲ್ಲರು, ಏ ನಾನು ಇದ್ದೀವಪ್ಪ ಮಾಡಿ ಅಂತಂತಾರೆ. So thank you so much sir.
ಮಾತಿಗಿಂತಲೂ ಮಧುರವಾದ ಗೀತೆಯನ್ನು ಕೇಳ್ತಾ ಇದ್ದೀರಿ. ಅದರ ರಸಭಂಗವನ್ನು ಮಾಡಲಿಕ್ಕೆ ನಾನು ಇಚ್ಛೆ ಪಡೋದಿಲ್ಲ. ಎಲ್ಲರಿಗೂ ಧನ್ಯವಾದಗಳು.